ಹಲೋ, ನಮಸ್ಕಾರ ಎಲ್ಲರಿಗೂ. ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಹೊಸದಾಗಿ ಹೊಸ ಅಪ್ಡೇಟ್ಗಳನ್ನ ತಿಳಿಸ್ತಾ ಇದ್ದಾರೆ. ಈ ಒಂದು ಯೋಜನೆಗಳು ಬಂದುಬಿಟ್ಟು ಪಿಂಚಣಿದಾರರು ಯಾರೆಲ್ಲ ಇದ್ದೀರಾ ಅಂಥವರೆಲ್ಲರೂ ಕೂಡ ತುಂಬಾ ಉಪಯೋಗ ಆಗೋಂಥ ಪಿ ಏನೋ ಹೊಸ ಸೇವೆಗಳು ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಹೊಸದಾಗಿ ಬಂದಿರುವಂಥ ಸೇವೆಗಳು, ಈ ಒಂದು ಸೇವೆಗಳಿಂದ ಪಿಂಚಣಿದಾರರೆಲ್ಲರೂ ಕೂಡ ತುಂಬ ಏನು ಉಪಕ ಉಪಯೋಗ ಆಗತ್ತೆ ಅಂತಲೇ ಹೇಳ್ಬೋದು. ಸೊ ಆ ಒಂದು ಯೋಜನೆಗಳೇನು ಅಂತ ಹೇಳಿ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇದು ಆಲ್ರೆಡಿ ಜಾರಿಗೆ ಬಂದಿರೋವಂಥದ್ದು. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ವಿಡಿಯೋ ಮುಖಾಂತರ ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಸೌಲಭ್ಯಗಳನ್ನು ಪಿಂಚಣಿದಾರರಿಗೆ ಒದಗಿಸ್ ಒದಗಿಸ್ತಾ ಇದ್ದಾರೆ ಅಂತ ಹೇಳಿ. ಇದು ಒಂದೇ ಥರದ ಪಿಂಚಣಿದಾರರಿಗೆ ಅಂತಲ್ಲ, ಸೊ ಎಲ್ಲ ರೀತಿಯ ಪಿಂಚಣಿದಾರರಿಗೆ, ಅಂದರೆ ಈಗ ವೃದ್ಧಾಪ್ಯ ಪಿಂಚಣಿದಾರರಿಗೂ ಕೆಲವು ರೀತಿಯ ಒಂದು ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ. ಆ್ಯಂಡ್ ವಿಧವಾ ವೇತನ ಪಡ್ಕೊಳ್ತಾ ಇರೋವಂಥವ್ರು ಕೂಡ ಬೇರೆ ರೀತಿಯ ಒಂದು ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ. ಜೊತೆಗೆ ಅಂಗವಿಕಲರು ಯಾರಿದ್ರೆ ಅಂಥವ್ರಿಗೂ ಕೂಡ ಸರ್ಕಾರದವರು ಬೇರೆ ರೀತಿಯ ಒಂದು ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ, ಏನೆಲ್ಲ ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ, ಯಾವಾಗ ಜಾರಿಗೆ ಬರ್ತಾ ಇದೆ, ಈಗ ಆಲ್ರೆಡಿ ಜಾರಿಗೆ ಬಂದಿದ್ದರೆ ಎಲ್ಲಿ ಹೋಗಿ ಅರ್ಜಿಯನ್ನು ಹಾಕಬೇಕು, ಸೊ ಪ್ರತಿಯೊಂದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗುತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾವು ಪಿಂಚಣಿ ಬಗ್ಗೆ ಮಾತಾಡೋದಾದರೆ, ಸೊ ಪಿಂಚಣಿ ಹಣ ಗೊತ್ತು ನಿಮಗೆ, ಜುಲೈ ತಿಂಗಳ ಪಿಂಚಣಿ ಹಣ ಈಗಾಗಲೇ ಬಿಡುಗಡೆ ಆಗಿದೆ. ಇನ್ನೂ ಕೂಡ ಸಾಕಷ್ಟು ಜನ ನಮಗೆ ಪಿಂಚಣಿ ಹಣ ಬಂದಿಲ್ಲ ಅಂತ ತಿಳಿಸ್ತಾ ಇದ್ದೀರಾ. ಸೊ ಅಂಥವ್ರು ದಯಮಾಡಿ ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಾನು ಪ್ರತಿ ಸರಿ ಏನಕ್ಕೆ ಹೇಳ್ತೀನಿ ಅಂದರೆ, ನಿಮ್ಮ ಒಂದು ಕಮೆಂಟು ಸರ್ಕಾರಕ್ಕೆ ತಲುಪುತ್ತೆ. ಹಾಗಾಗಿಬಿಟ್ಟು ಮರೀದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ನಿಮಗೆ ಒಂದು ಇನ್ನೂ ಜುಲೈ ತಿಂಗಳ ಪಿಂಚಣಿ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಆಗಸ್ಟ್ ತಿಂಗಳ ಪಿಂಚಣಿ ಹಣದ ಬಗ್ಗೆ ಮಾತಾಡಿದ್ರೆ, ಸೊ ನಿಮಗೆಲ್ಲರಿಗೂ ಗೊತ್ತು, ಇನ್ನು ಆಗಸ್ಟ್ ತಿಂಗಳ ಪಿಂಚಣಿ ಹಣ ಈ ತಿಂಗಳು ಇಪ್ಪತ್ತನೇ ತಾರೀಕು ಒಳಗಡೆ ಬಿಡುಗಡೆ ಆಗುವಂಥದ್ದು. ಸೊ ವೇಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ ಇಪ್ಪತ್ತನೇ ತಾರೀಕು ಒಳಗಡೆ ಪಿಂಚಣಿ ಹಣ ಏನು ಬರಬೇಕು ಅದು ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ಜಮೆ ಆಗುತ್ತೆ. ಸೊ ಎಲ್ಲ ರೀತಿಯ ಒಂದು ಪಿಂಚಣಿದಾರರಿಗೆ ಕೂಡ ಈ ತಿಂಗಳು ಇಪ್ಪತ್ತನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬಂದು ಜಮೆ ಆಗುತ್ತೆ. ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಡೌಟ್ ಬೇಡ. ಸೊ ನಿಮ್ಗೆ ಗೊತ್ತು, ಮುಂಚೆ ಕೂಡ ಎರಡು ಮೂರು ಥರ ಅಪ್ಡೇಟ್ಗಳನ್ನ ಹೇಳಿದ್ರು, ಬಟ್ ಆ ಮಾತಿನ ಪ್ರಕಾರ ಅವ್ರು ನಡ್ಕೊಳ್ಳಿಲ್ಲ. ಬಟ್ ಯಥಾಸ್ಥಿತಿ ಏನಂದರೆ, ಈಗ ಮುಂಚೆ ಯಾವ ಥರ ನಡೀತಾ ಇತ್ತು, ಇಪ್ಪತ್ತನೇ ತಾರೀಕು ಒಳಗಡೆ ಪಿಂಚಣಿ ಹಣ ಬರ್ತಾ ಇತ್ತಲ್ಲ, ಸೊ ಅದೇ ರೀತಿಯಾಗಿ ಕೂಡ ಪಿಂಚಣಿ ಹಣ ಬರುತ್ತೆ. ಆ್ಯಂಡ್ ನೀವು ಯಾರಾದರೂ ಇಲ್ಲಿ ಇವಾಗಲಾಗಲೇ ಪಡ್ಕೊಂಡಿದ್ವಿ, ನಾವು ಆಗಸ್ಟ್ ತಿಂಗಳ ಪಿಂಚಣಿ ಹಣವನ್ನು ಪಡ್ಕೊಂಡಿದ್ದೀವಿ ಅಂದರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ಇಲ್ಲ ನಾವು ಪಿಂಚಣಿ ಹಣವನ್ನು ಪಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ಗಳ ಮುಖಾಂತರ ತಿಳಿಸಿ. ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇದಿಷ್ಟು ಪಿಂಚಣಿ ಹಣದ ಬಗ್ಗೆ. ಆ್ಯಂಡ್ ಇವಾಗ ಸೌಲಭ್ಯಗಳ ಬಗ್ಗೆ ನಾವು ಮಾತಾಡಿದ್ರೆ, ಸೊ ಇಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಸೌಲಭ್ಯಗಳನ್ನ ಸರ್ಕಾರದವರು ಒದಗಿಸ್ತಾ ಇದ್ದಾರೆ. ಸೊ ಅದೊಂದು ಖುಷಿ ವಿಚಾರ ಅಂತಲೇ ಹೇಳುವುದು. ಸೊ ಮೊದಲನೇದಾಗಿ ಬಂದ್ಬಿಟ್ಟು ವಿಧವಾ ವೇತನ ಪಡ್ಕೊಳ್ತಾ ಇರೋವಂಥವ್ರಿಗೆ ಸರ್ಕಾರದವರು ಯಾವ ರೀತಿಯ ಒಂದು ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡಿದ್ರೆ, ಸೊ ವಿಧವಾ ವೇತನ ಅಂತಂದರೆ ನಿಮ್ಗೆ ಆಲ್ರೆಡಿ ಗೊತ್ತು, ಕಳೆದ ಬಾರಿ ಕೂಡ ವಿಧವಾ ವೇತನ ಪಿಂಚಣಿ ಹಣವನ್ನು ಹೆಚ್ಚಳ ಮಾಡಿದರು. ಅದೇ ಅಂದರೆ ಸಾವಿರದಿಂದ ಎರಡು ಸಾವಿರಷ್ಟು ಹಣವನ್ನು ಹೆಚ್ಚಳ ಮಾಡಿದರು. ಬಟ್ ಈಗ ಸರ್ಕಾರದವರು ಹೊಸ ಸೇವೆಯನ್ನು ತರ್ಕೊಡ್ಬೇಕು ಸರ್, ಇಂಥವ್ರಿಗೆ ಕೂಡ ಈ ರೀತಿಯಾಗಿ ನಾವು ಕೆಲಸ ಮಾಡಿದ್ರೆ ಅದು ಅವರಿಗೆ ಉಪಯೋಗ ಆಗತ್ತೆ ಅಂತ ಹೇಳಿ ಈ ರೀತಿಯಾಗಿ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಏನಪ್ಪ ಒಂದು ಕೆಲಸ ಅಂತಂದರೆ, ನೀವೇನು ಎರಡು ಸಾವಿರ ಅಥವಾ ಎರಡು ಸಾವಿರದ ಇನ್ನೂರು ಹಣವನ್ನು ಪಡ್ಕೊಳ್ತಾ ಇದ್ರಲ್ಲ, ಸೊ ಅಂಥವರಿಗೆ ಇಲ್ಲಿ ಸರ್ಕಾರದವರು ಮೂರರಿಂದ ಮೂರುವರೆ ಸಾವಿರವರೆಗೂ ಕೂಡ ನಾವು ವಿಧವಾ ವೇತನವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರದವರು ಕೈಗೊಂಡಿದ್ದಾರೆ. ಸೊ ಇದು ಯಾಕಪ್ಪ ಈ ಥರ ಸಡನ್ನಾಗಿ ಈ ಥರ ಏನು ಕ್ರಮವನ್ನು ತೊಗೊಂಡಿದ್ದಾರೆ ಅಂತಂದರೆ, ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಈಗ ಆಲ್ರೆಡಿ ಇದು ಜಾರಿಗೆ ಬಂದಿರೋ ಅಂಥದ್ದು. ಸೊ ಏನು ವಿಧವಾ ವೇತನ ಪಿಂಚಣಿ ಸಾರಿ ವಿಧವಾ ವೇತನ ಹಣವನ್ನು ಪಡ್ಕೊಳ್ತಾ ಇದ್ರಲ್ಲ, ಸೊ ಅಂಥವರಿಗೆ ಇಲ್ಲಿ ಸರ್ಕಾರದವರು ಇಂತಿಷ್ಟು ಹಣವನ್ನು ಹೆಚ್ಚಳ ಮಾಡಲೇಬೇಕು ಅಂಥೇಳಿ ಏನು ಕೈಗೊಂಡಿದ್ದಾರೆ. ಸೊ ಆ ರೀತಿಯಾಗಿ ಕೂಡ ಬೇರೆ ರಾಜ್ಯಗಳಲ್ಲಿ ದೆಹಲಿ ಆಗಿರ್ಬೋದು ಅಥವಾ ಬಿಹಾರ ಆಗಿರ್ಬೋದು ಅಥವಾ ಇನ್ನಿತರ ರಾಜ್ಯಗಳು, ಸೊ ಎಲ್ಲ ರಾಜ್ಯಗಳಲ್ಲೂ ಕೂಡ ಈಗಾಗಲೇ ಜಾರಿಗೆ ಬಂದಿರುವಂಥದ್ದು. ಇನ್ನು ಕೆಲವು ದಿನಗಳಲ್ಲಿ ಕೂಡ ನಮ್ಮ ಜಾ ರಾಜ್ಯದಲ್ಲೂ ಕೂಡ ಜಾರಿಗೆ ತರ್ತಾ ಇದ್ದೀವಿ ಅಂತ ಹೇಳಿ ಹೊಸದಾಗಿ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಅದು ಯಾವಾಗ ಅಪ್ಡೇಟ್ ಆಗುತ್ತೆ ಅಂದರೆ, ಯಾವಾಗ ಜಾರಿಗೆ ಬರುತ್ತೆ ಅಂಥೇಳಿ ಮುಂಬರುವಂಥ ದಿನಗಳಲ್ಲೇ ನಾನು ತಿಳಿಸ್ತೀನಿ. ಅದ್ರ ಬಗ್ಗೆ ಏನಾದರೂ ಹೆಚ್ಚಿನ ಮಾಹಿತಿ ಸಿಕ್ಕ ತಕ್ಷಣ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ಸೊ ಇನ್ನು ಎರಡನೇ ಪಾಯಿಂಟಿಗೆ ಬರೋದಾದರೆ, ಸೊ ಈಗ ಯಾರಾದರೂ ವಿಧವಾ ವೇತನ ಪಡ್ಕೊಳ್ತಾ ಇರೋವಂಥ ಮಕ್ಕಳಿಗೆ ಅವರ ಒಂದು ವಿದ್ಯಾಭ್ಯಾಸಕ್ಕಾಗಿ ಸರ್ಕಾರದ ಕಡೆಯಿಂದ ಕೂಡ ಸ್ಕಾಲರ್ಶಿಪ್ ಸಿಗ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಸೊ ಅದನ್ನು ಕೂಡ ಏನೋ ವಿಧವಾ ವೇತನ ಪಡ್ಕೊಳ್ತಾ ಇರೋವಂಥ ಮಕ್ಕಳಿಗೆ ಹೆಲ್ಪ್ ಆಗಲಿ, ಅವರು ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ಅವರಿಗೆ ಕೂಡ ಎಲ್ಲ ಮ್ಯಾನೇಜ್ ಮಾಡೋದಕ್ಕಾಗಲ್ಲ ಅನ್ನೋ ಒಂದು ಕಾರಣದಿಂದ ಸರ್ಕಾರದವರು ಈ ರೀತಿಯಾಗಿ ಕೂಡ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದು ಕೂಡ ಆದಷ್ಟು ಬೇಗ ಜಾರಿಗೆ ಬರ್ತಾ ಇದೆ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು, ಸೊ ಅವ್ರೇನಾದರೂ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಅವ್ರು ಬೇರೆಯವ್ರ ಕೆಳಗಡೆ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಕೂಡ ಸರ್ಕಾರದವ್ರು ಅವರೇ ಸ್ವಾವಲಂಬನೆ ಆಗಿಬಿಟ್ಟು ಕೆಲಸವನ್ನು ಮಾಡಲಿ, ಅವರೇ ಒಂದು ಸ್ವಂತವಾಗಿ ಉದ್ಯೋಗವನ್ನು ಸ್ಟಾರ್ಟ್ ಮಾಡಲಿ, ಅಂದರೆ ಸ್ವಂತವಾಗಿ ಒಂದು ಕೆಲಸವನ್ನು ಸ್ಟಾರ್ಟ್ ಮಾಡಲಿ ಅಂಥೇಳಿ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ, ವಿಧವಾ ವೇತನ ಪಡ್ಕೊಳ್ತಾ ಇರೋಂಥವ್ರಿಗೆ ಬಡ್ಡಿ ರಹಿತ ಸಾಲವನ್ನು ಕೊಡಬೇಕು ಅಂತ ಹೇಳಿ ಸರ್ಕಾರದವರು ಕೈಗೊಂಡಿದ್ದಾರೆ. ಸೊ ಇದು ಕೂಡ ಆದಷ್ಟು ಬೇಗ ಜಾರಿಗೆ ಬರುತ್ತೆ. ಆ್ಯಂಡ್ ಇದು ಬಂದ್ಬಿಟ್ಟು ಇವಾಗ ಚರ್ಚೆ ನಡೆದು ಬಿಟ್ಟು ಚರ್ಚೆನಾಗಿ ಇಷ್ಟು ಸೇವೆಗಳನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಕೈಗೊಂಡಿರುವಂಥದ್ದು. ಇದು ಯಾವಾಗ ಜಾರಿಗೆ ಬರುತ್ತೆ ಅಂತ ಹೇಳಿ ಮುಂಬರುವಂಥ ದಿನಗಳಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವಾಗ ಅಂಗವಿಕಲರು ಏನಿರ್ತಾರೆ, ಸೊ ಅಂಗವಿಕಲ ವೇತನ ಪಡ್ಕೊಳ್ತಾ ಇರ್ತಾರಲ್ಲ, ಅಂಥವ್ರಿಗೆ ಸರ್ಕಾರದವರು ಏನೊಂದು ಕ್ರಮಗಳನ್ನ ತೊಗೊಂಡಿದ್ದಾರೆ, ಏನು ಅವ್ರಿಗೆ ಒಂದು ಸೇವೆಗಳನ್ನ ಒದಗಿಸ್ತಾ ಇದ್ದಾರೆ ಅಂತ ಹೇಳಿ ಮೊದಲನೇದಾಗಿ ನಾವು ನೋಡೋದಾದರೆ, ಸೊ ಅಂಗವಿಕಲರಿಗೆ ಕೂಡ ಇಲ್ಲಿ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೂ ಕೂಡ ಎರಡರಿಂದ ಮೂರು ಸಾವಿರರಷ್ಟು ಹಣವನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ತೀರ್ಮಾನ ಕೈಗೊಂಡಿದ್ದಾರೆ. ಸೊ ಅದು ಕೂಡ ಆದಷ್ಟು ಬೇಗ ಜಾರಿಗೆ ಬರುತ್ತೆ. ಆ್ಯಂಡ್ ಅದು ಯಾವಾಗ ಜಾರಿಗೆ ಬರುತ್ತೆ ಅಂತ ಹೇಳಿ ಮುಂಬರುವ ದಿನಗಳಲ್ಲಿ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಿಮಗೆ ಅಂಗವಿಕಲ ವೈಫಲ್ಯದ ಮೇಲೆ, ಅಂದರೆ ನಿಮ್ಗೆ ಏನು ಸಮಸ್ಯೆ ಆಗಿದೆ ಅನ್ನೋದ್ರ ಮೇಲೆ ನಿಮಗೆ ಹಣವನ್ನು ಕೊಡ್ತಾ ಇರೋಂಥದ್ದು. ಸೊ ನಿಮಗೆ ಒಂದು ಕೈ ಇದ್ದು ಒಂದು ಕಾ ಕೈ ಇಲ್ಲ ಅಂತಂದರೆ ಅಂಥವ್ರಿಗೆ ಬೇರೆ ರೀತಿಯಾಗಿ ಪಿಂಚಣಿ ಹಣವನ್ನು ಕೊಡ್ತಾರೆ. ಒಂದು ಕಾಲಿದ್ದು ಇನ್ನೊಂದು ಕಾಲಿಲ್ಲ ಅಂದರೆ ಅಂಥವ್ರು ಕೂಡ ಬೇರೆ ರೀತಿಯ ಒಂದು ಪಿಂಚಣಿಯನ್ನು ಕೊಡ್ತಾರೆ. ಅಥವಾ ಎರಡೂ ಕಾಲಿಲ್ಲ ಅಂತಂದರೆ ಅವರಿಗೂ ಕೂಡ ಬೇರೆ ರೀತಿಯ ಒಂದು ಪಿಂಚಣಿ ಹಣವನ್ನು ಕೊಡ್ತಾರೆ. ಅಂದರೆ ನಿಮಗೆ ಏನು ಸಮಸ್ಯೆ ಆಗಿದೆ ಅದ್ರ ಮೇಲೆ ಇಲ್ಲಿ ಸರ್ಕಾರದವರು ಹಣವನ್ನು ಕೊಡುವಂಥದ್ದು. ಸೊ ಇಲ್ಲಿ ಹೇಳ್ತಾ ಇದ್ದಾರೆ ಅವರು ಎರಡರಿಂದ ಮೂರು ಸಾವಿರರಷ್ಟು ಹಣವನ್ನು ಹೆಚ್ಚಳ ನಾವು ಆದಷ್ಟು ಬೇಗ ಮಾಡಬೇಕು ಅಂತ ಹೇಳಿ ಇಲ್ಲಿ ಒಂದು ಏನೋ ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಸೊ ಇದು ಒಂದು ಮೊದಲನೇ ಪಾಯಿಂಟ್ ಆಗಿರ್ಬೋದು, ಇದು ಒಂದು ಖುಷಿ ವಿಚಾರ. ಆ್ಯಂಡ್ ಎರಡನೇ ಪಾಯಿಂಟ್ಗೆ ಬರೋದಾದರೆ, ಸೊ ಎರಡನೇ ಪಾಯಿಂಟ್ಗೆ ಬಂದುಬಿಟ್ಟು ಅವರು ವಿಧವಾ ಸಾರಿ ಅಂಗವಿಕಲರಾಗಿರ್ತಾರೆ, ಬಟ್ ಅವರು ಓದ್ಕೊಂಡಿರ್ತಾರೆ, ಅವ್ರಿಗೆ ಎಲ್ಲೂ ಕೂಡ ಕೆಲಸ ಮಾಡೋದಕ್ಕಾಗಲ್ಲ ಅಥವಾ ಆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಕೆಲಸ ಅಂದರೆ ಆ ಒಂದು ಕೆಲಸವನ್ನು ಅವ್ರಿಗೂ ಮಾಡೋಷ್ಟು ಒಂದು ಏನೋ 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 ಸಾಮರ್ಥ್ಯ ಆಗಲಿ ಇರೋದಿಲ್ಲ ಅಂತಲೇ ಹೇಳ್ಬೋದು. ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಒಂದು ಏನೋ ಖುಷಿ ವಿಚಾರನ ಕೈಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ ಯಾರು ಅಂಗವಿಕಲ ಇರ್ತಾರೆ, ಸೊ ಅವರು ಕೂಡ ಓದ್ಕೊಂಡಿದ್ರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ರೈಲ್ವೆ ಡಿಪಾರ್ಟ್ಮೆಂಟ್ ಆಗಲಿ ಅಥವಾ ಏನೋ ಏರ್ಪೋರ್ಟಲ್ಲಾಗಲಿ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕೆಲವೊಂದು ಉದ್ಯೋಗಗಳನ್ನ ಅವ್ರಿಗೆ ಒದಗಿಸ್ಬೇಕು ಅಂಥೇಳಿ ಸರ್ಕಾರದವರು ಕೈಗೊಂಡಿದ್ದಾರೆ. ಸೊ ಅದು ಕೂಡ ಆದಷ್ಟು ಬೇಗ ಜಾರಿಗೆ ಬರುತ್ತೆ. ಆ್ಯಂಡ್ ನೀವೇನೋ ಏನಾದರೂ ಓದ್ಕೊಂಡಿದ್ರಿ ಅಂತಂದರೆ ಅದಕ್ಕೆ ಅದ್ರ ತಕ್ಕಾಗೆ ಕೆಲಸವನ್ನು ಕೂಡ ಕೊಡ್ತಾರೆ ಸರ್ಕಾರದವರು. ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಡೌಟ್ ಬೇಡ ಅಂತ ಕೂಡ ಅಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದು ಕೂಡ ಯಾವಾಗ ಜಾರಿಗೆ ಬರುತ್ತೆ ಅಂತೇಳಿ ನಾನು ಮುಂಬರುವಂಥ ದಿನಗಳಲ್ಲಿ, ಅಂದರೆ ಇದ್ರ ಬಗ್ಗೆ ಏನು ಹೊಸದಾಗಿ ಅಪ್ಡೇಟನ್ನು ಕೊಡ್ತಾರಲ್ಲ, ಸೊ ಅದನ್ನು ಆದಷ್ಟು ಬೇಗ ನಿಮಗೆ ತಿಳಿಸ್ತೀನಿ ಮುಂಬರುವಂಥ ದಿನಗಳಲ್ಲಿ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ಅವರಿಗೆ ಆರೋಗ್ಯ ವಿಮೆ ಬಂದುಬಿಟ್ಟು ಐದು ಲಕ್ಷದವರೆಗೂ ಸಿಗ್ತಾ ಇದೆ. ಸೊ ಅವ್ರಿಗೆ ಏನಾದರೂ ಹುಷಾರಿಲ್ಲ ಅಥವಾ ಅವ್ರಿಗೇನಾದ್ರು ಸಮಸ್ಯೆ ಆಗಿದೆ ಅಂದರೆ ಅಂಥವ್ರಿಗೆ ಇಲ್ಲಿ ಸರ್ಕಾರದವರು ಐದು ಲಕ್ಷದವರೆಗೂ ಕೂಡ ಏನೇ ಟ್ರೀಟ್ಮೆಂಟ್ ಖರ್ಚಾದರೂ ಕೂಡ ಅದನ್ನು ಸರ್ಕಾರ ವಹಿಸ್ಕೊಳ್ಳುತ್ತೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಅಂಗವಿಕಲರು ಯಾರಾದರೂ ಇದ್ದರೆ ಅಂತಂದರೆ ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಅಂದರೆ ಆದಷ್ಟು ಬೇಗ ಅವರಿಗೆ ಇಂಥ ಒಂದು ವೀಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಚ್ಚಿನ ಮಾಹಿತಿ ಸಿಗುತ್ತೆ ಆ್ಯಂಡ್ ಅವ್ರಿಗೂ ಕೂಡ ಸಾಕಷ್ಟು ಹೆಲ್ಪ್ಫುಲ್ ಆಗುತ್ತೆ. ಆ್ಯಂಡ್ ಮೂರನೇ ಮೂರನೇದಾಗಿ ಒಂದು ಬಂದ್ಬಿಟ್ಟು ಮೂರನೇ ಸೇವೆ ಬಗ್ಗೆ ಮಾತಾಡೋದು. ಈ ಒಂದು ಸೇವೆ ಬಂದುಬಿಟ್ಟು ಏನೋ ವೃದ್ಧಾಪ್ಯ ಪಿಂಚಣಿ ಯಾರು ಪಡ್ಕೊಳ್ತಾ ಇರ್ತಾರಲ್ಲ, ವೃದ್ಧರು ಇರ್ತಾರಲ್ಲ, ಅಂದರೆ ಅರವತ್ತು ವರ್ಷದ ಮೇಲ್ಪಟ್ಟವ್ರು ಇರ್ತಾರಲ್ಲ, ಸೊ ಅಂಥವ್ರಿಗೆ ಈ ಒಂದು ಸೇವೆಗಳನ್ನ ಒದಗಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಏನಪ್ಪ ಸೇವೆಗಳನ್ನ ಒದಗಿಸ್ತಾ ಇದ್ದಾರೆ ಸರ್ಕಾರದವರು ಅಂತಂದರೆ, ಮೊದಲನೇದಾಗಿ ಬಂದ್ಬಿಟ್ಟು ನಾವು ಅರವತ್ತು ವರ್ಷದ ಮೇಲ್ಪಟ್ಟವ್ರು ಯಾರು ಇರ್ತಾರೆ, ವೃದ್ಧರು ಇರ್ತಾರಲ್ಲ, ಸೊ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು I D proof ಸಿಗ್ತಾ ಇದೆ. ಸೊ ಆ ಒಂದು I D ಪ್ರೂಫಿಂದ ನಾವು ಬಸ್ಸಲ್ಲಾಗಿರ್ಬೋದು ಅಥವಾ ಟ್ರೈನಲ್ಲಾಗಿರ್ಬೋದು ಅಥವಾ ಏರೋಪ್ಲೇನಲ್ಲಾಗಿರ್ಬೋದು ನೀವು ಫ್ರೀಯಾಗಿ ನೀವು ಏನು ಟ್ರಾವೆಲ್ ಮಾಡ್ಬೋದು ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಆ್ಯಂಡ್ ಎರಡನೇ ಪಾಯಿಂಟ್ ಬಂದುಬಿಟ್ಟು ಅವರಿಗೆ ಹಾಸ್ಪಿಟಲಲ್ಲಾಗಲಿ ಅಥವಾ ಏನಾದರೂ ಒಂದು ಸಮಸ್ಯೆ ಇದೆ, ಎಪ್ಪತ್ತು ವರ್ಷದ ಮೇಲಾಗಿರ್ತಾರೆ, ಸೊ ಅವ್ರಿಗೇನೋ ಒಂದು ಆರೋಗ್ಯದ ಸಮಸ್ಯೆ ಇರುತ್ತೆ ಅಂದರೆ ಸರ್ಕಾರದವರು ಅಂಥವ್ರಿಗೆ ಅವರ ಒಂದು ಪೂರ್ತಿ ಖರ್ಚನ್ನು ಸರ್ಕಾರನೇ ವಹಿಸ್ಕೋಬೇಕು ಅಂಥೇಳಿ ತೀರ್ಮಾನವನ್ನು ಮಾಡಿದೆ. ಅದು ಎಪ್ಪತ್ತು ವರ್ಷದ ಮೇಲ್ಪಟ್ಟವ್ರಿಗೆ, ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆಲ್ಲ, ಎಪ್ಪತ್ತು ವರ್ಷದ ಮೇಲ್ಪಟ್ಟವ್ರಿಗೆ ಹುಷಾರಿಲ್ಲ ಅಂತಂದರೆ ಅವ್ರಿಗೇನಾರು ಒಂದು ಸಮಸ್ಯೆ ಆಗಿತ್ತು ಅಂದರೆ ಅವರ ಒಂದು ಪೂರ್ತಿ ಖರ್ಚನ್ನು ಕೂಡ ಸರ್ಕಾರದವರು ಏನು ಸರ್ಕಾರ ವಹಿಸ್ಕೊಳ್ಳುತ್ತೆ ಅವರ ಒಂದು ಪೂರ್ತಿ ಖರ್ಚನ್ನು. ಅರವತ್ತು ವರ್ಷದ ಮೇಲ್ಪಟ್ಟವ್ರು ಯಾರಿರ್ತಾರೆ ಅವ್ರ ಹೆಸರಲ್ಲಿ ಬಿ ಪಿ ಎಲ್ ಕಾರ್ಡ್ ಕೂಡ ಇದ್ದು ಆ್ಯಂಡ್ ಅವರು ಮಾಸಿಕ ಆದಾಯ ಬಂದುಬಿಟ್ಟು ಏನು ಇನ್ಕಮ್ ಸರ್ಟಿಫಿಕೇಟ್ ಇರುತ್ತಲ್ಲ, ಸೊ ಅವ್ರ ವರ್ಷದ ಆದಾಯ ಬಂದುಬಿಟ್ಟು ಕಡಿಮೆ ಇತ್ತು ಅಂದರೆ ಅಂಥವ್ರಿಗೆ ಇಲ್ಲಿ ಪಿಂಚಣಿ ಹಣ ಮೂರುವರೆ ಸಾವಿರಕ್ಕೆ ಏರಿಕೆ ಮಾಡಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಕೂಡ ಖುಷಿ ವಿಚಾರ. ಆ್ಯಂಡ್ ಮೂರನೇ ಪಾಯಿಂಟ್ ಬಂದುಬಿಟ್ಟು ವಯಸ್ಸಾದವರು ಇರ್ತಾರೆ, ಸೊ ಅವ್ರಿಗೆಲ್ಲೂ ಕೂಡ ಟ್ರಾವೆಲ್ ಮಾಡೋದಕ್ಕಾಗಲ್ಲ ಅಥವಾ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡ್ರೂ ಕೂಡ ಅವ್ರಿಗೆ ಅಷ್ಟೊಂದು ಹಣ ಇರಲ್ಲ.
ಸೊ ಹಾಗಾಗಿಬಿಟ್ಟು ಸರ್ಕಾರದವರು ಪ್ರಯಾಣ ರಿಯಾಯಿತಿನೂ ಕೂಡ ನಾವು ಕೊಡಬೇಕು ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ನೀವೆಲ್ಲಾದರೂ ಕಾಶಿ ಹೋಗಬೇಕು ಅಂದರೆ ಅಥವಾ ಬೇರೆ ಇನ್ನಿತರ ಏನೋ ಟೂರಿಸ್ಟ್ ಪ್ಲೇಸ್ಗಳು ಹೋಗಬೇಕು ಅಂದರೆ ಅಥವಾ ಬೇರೆ ಇನ್ನಿತರ ಏನೋ ತೀರ್ಥಯಾತ್ರೆಗಳಿಗೆ ಹೋಗಬೇಕು ಅಂದರೆ ಸರ್ಕಾರದವರೇ ಆ ಒಂದು ಖರ್ಚನ್ನು ಕೂಡ ವಹಿಸ್ಕೊಳ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಆ್ಯಂಡ್ ನಾಲ್ಕನೇ ಪಾಯಿಂಟ್ ಬಂದುಬಿಟ್ಟು, ನೀವೇನಾದರೂ ಅಂಚೆ ಕಚೇರಿಯಲ್ಲಿ ಉಳಿತಾಯ ಹೂಡಿಕೆ ಮಾಡ್ತಾಯಿದ್ರೆ ಅಂಥವ್ರಿಗೆ ಹನ್ನೆರಡು ಪರ್ಸೆಂಟಷ್ಟು ಬಡ್ಡಿ ಬಡ್ಡಿಯನ್ನು ಕೊಡ್ತೀವಿ ಅಂತ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇದೊಂದು ಕೂಡ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಸೇವೆಗಳನ್ನ ಸರ್ಕಾರದವರು ಒದಗಿಸ್ತಾ ಇರೋವಂಥದ್ದು. ಸೊ ಯಾರಾದರೂ ನೀವು ಏನೋ ಪಿಂಚಣಿದಾರರಾದರೆ ಅಂಥವ್ರಿಗೆ ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಸಾಕಷ್ಟು ಸೌಲಭ್ಯಗಳನ್ನ ಒದಗಿಸ್ತಾ ಇದ್ದಾರೆ ಸರ್ಕಾರದವರು. ಇವುಗಳನ್ನೆಲ್ಲ ಎಲ್ಲಿ ಪಡ್ಕೋಬೇಕು, ಹೇಗೆ ಗೊತ್ತಾಗುತ್ತೆ ಅಂತಂದರೆ ನೀವು ನಿಮ್ಮ ಹತ್ತಿರದಲ್ಲಿರುವಂಥ ಪಿಂಚಣಿ ಇಲಾಖೆಗೆ ಭೇಟಿ ಕೊಡಿ. ಅಲ್ಲಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತಾ ಸಿಗುತ್ತೆ. ಆ್ಯಂಡ್ ಇದ್ರ ಬಗ್ಗೆ ಏನಾದರೂ ಕೇಳಿದ್ರೆ ಅಂದರೆ ಅವ್ರು ನಿಮಗೆ ಯಾವ ಥರ ಅಪ್ಲಿಕೇಶನ್ ಹಾಕಬೇಕು, ಏನೆಲ್ಲ ಡಾಕ್ಯುಮೆಂಟ್ಗಳು ಕೊಡಬೇಕಾಗತ್ತೆ, ಎಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕಬೇಕನ್ನೋ ಹಾಕಬೇಕಾಗತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ಅವರು ನಿಮಗೆ ಒದಗಿಸ್ಕೊಡ್ತಾರೆ. ಸೊ ಆದಷ್ಟು ನೀವು ಪಿಂಚಣಿ ಇಲಾಖೆಗೆ ಭೇಟಿ ಕೊಡಿ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳ್ಕೊಳ್ಳಿ. ಆ್ಯಂಡ್ ಇದಿಷ್ಟು ಪಿಂಚಣಿ ಹಣದ ವಿಚಾರ ಅಂತಲೇ ಹೇಳ್ಬೋದು. ನಿಮ್ಗೆ ಏನಾದರೂ ಇವತ್ತಿನ ವೀಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ಗಳ ಮುಖಾಂತರ ತಿಳಿಸಿ, ನಾನು ಖಂಡಿತವಾಗ್ಲೂ ಕೂಡ ಮುಂದಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರೀದೆ ಈ ಒಂದು ವೀಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.